ರಾಮನವಮಿ ಬಂತು, ಕೋಸಂಬರಿ ಪಾನಕ ಎಲ್ಲರ ಮನೆಗೂ ಮಾಡೇ ಮಾಡ್ತಾರೆ. ರಾಮನವಮಿ ದಿನ ಮಾಡಿಲ್ಲ ಅಂದ್ರೂ ಈ ಬಿಸಿಲಿಗಂತೂ ಪಾನಕ ಕುಡಿಲೇಬೇಕನ್ಸ್ತತಿ. ಇವತ್ತು ಮಾವಿನಕಾಯಿ ಬಳಸಿ ರುಚಿಯಾಗಿ ಕೋಸಂಬರಿ ಪಾನಕ ಮಾಡ್ಕೊಳ್ಳೋಣಂತ. ಫಸ್ಟಿಗೆ ಪಾನಕ ಮಾಡ್ಕೊಳಕ್ಕೆ ಒಂದು ಮಾವಿನಕಾಯಿ ತೊಗೊಂಡಿನಿ. ಇದಕ್ಕೊಂಚೂರೇ ಚೂರು ನೀರು ಹಾಕ್ಕೊಂಡು ಕುಕ್ಕರ್ನಾಗ ಒಂದು ಸೀಟಿ ಕೂಗಿಸ್ಕೋಬೇಕು. ಒಂದು ಸೀಟಿ ಕೂಗಿದ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ನಮ್ಗೆ ಇದ್ರದ್ದು ಪಲ್ಪ್ ಅಷ್ಟೇ ಬೇಕು. ಸೊ ಹಾಗಾಗಿ ಒಂದು ಸ್ಪೂನಿಂದ ಸೀಕರ್ಣಿಗೆ ಹೆಂಗೆ ಪಲ್ಪ್ ತಕ್ಕೋತೀವಲ್ಲ ಅದೇ ಥರ ನೀಟಾಗಿ ಪಲ್ಪ್ ತಕ್ಕೊಂಡು ಬಿಡೋಣಂತ. ನಾನೀಗ ಮಾಡ್ತಿರೋದು ಇನ್ಸ್ಟಂಟಾಗಿ, ಆವಾಗೇ ಮಾಡಿ ಆವಾಗೇ ಕುಡಿಯೋಂಥದ್ದು. ಬೇಕಿದ್ದರೆ ನೀವು ವರ್ಷ ಪೂರ್ತಿ ಇಟ್ಕೊಳಕ್ಕೆ ಫ್ರಿಜ್ನಾಗ ಅಂತ ಹೇಳಿ ಫ್ರೂಟ್ ಕ್ರಷು ಮಾಡ್ಕೋಬೋದು. ಅದರ ರೆಸಿಪಿ ಬೇಕಿದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ, ಮುಂದಿನ ವೀಡಿಯೋದಾಗ ಅದನ್ನು ಶೇರ್ ಮಾಡ್ತೀನಂತ. ನೋಡಿರಿ, ಹಿಂಗೆ ನೀಟಾಗಿ ಪಲ್ಪ್ ತೆಕ್ಕೊಂಡು ಬಿಡಬೇಕು. ಇದಕ್ಕೆ ರುಚಿಗೆ ಎಷ್ಟು ಹಿಡಿಸ್ತೈತೆ ನೋಡಿರಿ ಅಷ್ಟು ಬೆಲ್ಲ ಹಾಕ್ಕೊಳತ್ತೀನಿ. ಒಂದು 2-3 ಹಿಡಿಯಷ್ಟು ಬೆಲ್ಲ ಹಿಡಿಸ್ತು ನನಗೆ ಇಷ್ಟು ಜ್ಯೂಸ್ ಮಾಡೋಕೆ. ಇದಕ್ಕೆ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಇರುತ್ತಲ್ಲ ಅದನ್ನು ಹಾಕೋರಿ, ಮತ್ತು ಒಂದು ಸ್ವಲ್ಪ ಟೇಬಲ್ ಸಾಲ್ಟನ್ನು ಹಾಕೋರಿ. ಬ್ಲ್ಯಾಕ್ ಸಾಲ್ಟ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ರುಚಿ ಬರುತ್ತೆ. ಯೂಶ್ವಲಿ ಇದಕ್ಕೆ ಅದೇ ಫ್ರೂಟ್ ಕ್ರಷ್ ಏನು ಅಂದ್ನಲ್ಲ, ಅದಕ್ಕೆ ನಾವು ಚಾಟ್ ಮಸಾಲಾನು ಹಾಕೋತೀವಿ. ಬಟ್ ಇದು ಪ್ರಸಾದಕ್ಕೆ ಮಾಡಾತೀನಿ ಅಂತ ಹೇಳಿ ಬ್ಲ್ಯಾಕ್ ಸಾಲ್ಟ್ ಅಷ್ಟೇ ಹಾಕಾತೀನಿ. ಬೇಕಿದ್ದರೆ ನೀವು ಸಕ್ಕರೆನೂ ಹಾಕೋಬೋದು, ಅದು ರುಚಿ ಸ್ವಲ್ಪ ಬೇರೆ ಥರ ಬರುತ್ತೆ. ಬೆಲ್ಲ ಹಾಕ್ಕೊಂಡ್ರೆ ಅದು ರುಚಿ ಸ್ವಲ್ಪ ಬೇರೆ ಥರನೇ ಬರುತ್ತೆ. ಒಂದು ಗುಂಡಿ ಒಳಗೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು, ಒಂದು ಸ್ವಲ್ಪ ಐಸ್ ಹಾಕ್ಕೊಂಡಿನಿ. ಹಾಕ್ಕೊಂಡು ಮಾಡಿಟ್ಟಿರೋ ಪಲ್ಪ್ ಮಿಕ್ಸ್ಚರ್ ಏನೈತಲ್ಲ ಸೇರಿಸ್ಕೊಂಡ್ಬಿಟ್ರೆ ಆಗೋಯ್ತು. ರುಚಿಯಾಗಿರೋ ಮಾವಿನಕಾಯಿ ಪಾನಕ ರೆಡಿ ಆಗ್ತೈತಿ. ಇದನ್ನು ಸ್ವಲ್ಪ ತಣ್ಣಗೆ ಸರ್ವ್ ಮಾಡಿರಿ. ಬೆಚ್ಚ ಬೆಚ್ಚಗಿದ್ರೆ ಕುಡಿಯೋಕೆ ಅಷ್ಟು ಚಲೋ ಅನ್ಸಂಗಿಲ್ಲ, ಹಾಗಾಗಿ ಆದಷ್ಟು ತಣ್ಣಗೇನೆ ಸರ್ವ್ ಮಾಡಿರಿ ಇದನ್ನು. ಪುದೀನ ಇದ್ದರೆ ಒಂದೆರಡು ಎಲೆ ಅದನ್ನು ಹರಿದು ಹಾಕೋಬೋದು, ರುಚಿ ಆಗ್ತೈತಿ. ಇವಾಗ ಕೋಸಂಬರಿ ಹೆಂಗೆ ಮಾಡೋದು ನೋಡೋಣಂತ. ನಾನಿವತ್ತು ಪುಟಾಣಿ ಕೋಸಂಬರಿ ತೋರ್ಸಾಕತ್ತೀನಿ. ಇದಕ್ಕೆ ಒಂದು ಸೌತೆಕಾಯಿ, ಒಂದು ಮಾವಿನಕಾಯಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ಬೇಕಾಗ್ತತಿ. ಎಲ್ಲನೂ ನೀಟಾಗಿ ತುರ್ಕೊಂಡು ಬಿಡ್ರಿ. ತೀರಾ ಸಣ್ಣಗೆ ತುರಿದ್ರೆ ಅಷ್ಟು ರುಚಿ ಹತ್ತಂಗಿಲ್ಲ, ಹಂಗಾಗಿ ಸ್ವಲ್ಪ ದಪ್ಪಗೆ ತುರ್ಕೊಂಡೆ ನಾನು. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದ್ರಾಗ ಒಂದು 2 ಹಿಡಿಯಷ್ಟು ಪುಟಾಣಿ ಹಾಕಿ ಒಂದು ಕುಟಾಣಿಯಿಂದ ದಪ್ಪ ದಪ್ಪಂಗೆ ಕುಟ್ಕೊಂಡಿನಿ. ಇದಕ್ಕೆ ತುರಿದಿರೋ ಸೌತೆಕಾಯಿ, ಮಾವಿನಕಾಯಿ, ಹಸಿ ಕೊಬ್ಬರಿ, ಸಣ್ಣ ಕೆಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೇಯಿಸಿರುವಂಥ ಸ್ವೀಟ್ ಕಾರ್ನ್ ಹಾಕ್ಕೊಂಡಿನಿ. ರುಚಿಗೆ ತಕ್ಕಂಗೆ ಉಪ್ಪು, ಒಂದು ಸಾಸಿವೆ, ಜೀರಿಗೆ, ಕರಿಬೇವು, ಇಂಗಿನ ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ಮಾವಿನಕಾಯಿ ಬದಲು ನೀವು ನಿಂಬೆ ರಸನೂ ಬಳಸ್ಬೋದು. ಸ್ವೀಟ್ ಕಾರ್ನ್ ಬದಲಿ ದಾಳಿಂಬೆ ಹಣ್ಣನ್ನು ಹಾಕ್ಕೋಬೋದು, ಅದು ಒಂಥರ ಭಾಳ ರುಚಿ ಇರುತ್ತೆ. ಮನೆ ಮುಂದೆನೇ ಬದಾಮಿ ಗಿಡ ಇತ್ತು, ಸೊ ಅದರದ್ದೇ ಒಂದು ಎಲೆ ತಕ್ಕೊಂಡು ಪುಟ್ಟದಾಗಿರೋ ಬೌಲ್ ಮಾಡಿ ಅದ್ರೊಳಗೆ ಸರ್ವ್ ಮಾಡಾಕತ್ತೀನಿ.
ಸಣ್ಣವರಿದ್ದಾಗ ಮನೆ ಹತ್ರ ಏನಾದರೂ ಆಲದ ಮರ ಇತ್ತಂದ್ರೆ ಆಲದ ಎಲೆ ಒಳಗೇನೆ ಎಲ್ಲ ಸರ್ವ್ ಮಾಡಿ ರೂಢ. ಅದರಲ್ಲೂ ಈ ಸತ್ಯನಾರಾಯಣ ಪ್ರಸಾದ ಅಂತೂ ಆಲದ ಎಲೆ ಒಳಗೆ ರುಚಿ ಜಾಸ್ತಿ ಅನ್ನಿಸ್ತಿತ್ತು. ನಿಮಗೆ ಈ ಕೋಸಂಬರಿ ಪಾನಕದ ರೆಸಿಪಿ ಹೆಂಗೆ ಅನ್ಸ್ತಂತ ಹೇಳಿ ಕಾಮೆಂಟ್ ಮಾಡಿರಿ. ಹಂಗೆ ವೀಡಿಯೋಕ್ಕೊಂದು ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಬರ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.